ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾಧ್ಯಮದಲ್ಲಿ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ನ ಮಾಲೀಕರಾದಂಥ ಮಿಸ್ಟರ್ ರಮೇಶ್ ಅವರು ವಿಶ್ವಕರ್ಮ ಸಮುದಾಯ ಅಂದರೆ ಅಕ್ಕಸಾಲಿಗರ ಆಚಾರರು ಅನ್ನೋ ವರ್ಡ್ನ ತಪ್ಪಾಗಿ ಬಳಸಿ ಹಾಗೂ ನಮ್ಮನ್ನು ಕೆಳಗಣಿಸಿದಂತೆ ಅವರು ಕೆಲವು ಮಾತುಗಳನ್ನು ಮಾತಾಡಿದ್ದಾರೆ. ಇದರ ಪರಿಣಾಮವಾಗಿ ಎಲ್ಲ ಚಿನ್ನ ಬೆಳ್ಳಿ ಕೆಲಸಗಾರರು ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು, ಅವರನ್ನು ಕ್ಷಮೆ ಅವರು ಕೇಳಬೇಕು ಅನ್ನೋದೊಂದು ದೃಷ್ಟಿಯಲ್ಲಿ ಇಟ್ಕೊಂಡು ಈ ದಿನ ನಾನು ಈ ಪ್ರೆಸ್ ರಿಲೀಸಲ್ಲಿ ಏನು ಮನವರಿಕೆ ಮಾಡ್ತಾ ಇದ್ದೀನಿ ಅಂದರೆ, ಚಿನ್ನ ಬೆಳ್ಳಿ ಕೆಲಸಗಾರರ ಬಗ್ಗೆ ಅವರು ಆಚಾರರು ಇಷ್ಟು ವೇಸ್ಟೇಜ್ ತಗೊಳ್ತಾರೆ, ಹಿಂಗೆ ಮಾಡ್ತಾರೆ, ನಾವು ಹಂಗೆ ಮಾಡ್ತೀವಿ, ಹಾಲ್ ಮಾರ್ಕ್ ಇಲ್ದಿದ್ರೆ ಒಡವೆ ಕೊಡ್ತಾರೆ ಅಂತ ಮಾತಾಡಿದರೆ ತುಂಬ ತಪ್ಪು. ಯಾಕಂದರೆ ಇವತ್ತು ಪ್ರತಿಯೊಂದು ಗೌರ್ಮೆಂಟ್ನ ಒಂದು ಅಡಿಯಲ್ಲೇ ನಾವು ಪ್ರತಿಯೊಂದು ಒಡವೆನೂ ಹಾಲ್ ಮಾರ್ಕ್ ಆಗಿ ಅಂಗಡಿಯವನಿಗೆ ಹೋಗುತ್ತೆ. ಇದೇ ಆಚಾರ್ಯ ಅವ್ರ ಅಂಗಡಿಗೂ ಒಡವೆ ಮಾಡ್ಕೊಡ್ಬೇಕಿಲ್ಲ ಅಂದ್ರೆ ಅವ್ರು ಯಾರು ಮಾಡ್ಕೊಡೋರಿಲ್ಲ. ಅವ್ರ ಆಚಾರ್ಯ ಅನ್ನೋ ಪದವನ್ನು ಅವ್ಯಾಚ್ಯವಾಗಿ ಬಳಸಿದ್ದಾರೆ. ಇದನ್ನು ಖಂಡಿಸುತ್ತಾ ಅವರು ನಾನು ಜ್ಯುವೆಲರ್ಸ್ ಅಸೋಸಿಯೇಷನ್ ಕಂಪ್ಲೇಂಟ್ ಮಾಡ್ತೀನಿ, ಮತ್ತೆ ಅಲ್ಲಿಂದ ಮಾತಾಡಿದಾಗ ಅವರು ನನ್ನ ಉದ್ದೇಶ ಬೇರೆ, ನಾನು ಆ ಉದ್ದೇಶದಿಂದ ನಿಮ್ಮನ್ನ ಈ ಥರ ಉಚ್ಚರಿಸಿಲ್ಲ, ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇಲ್ಲ ಸರ್, ಇದು ನೀವು ಮಾತಾಡೋದು ತುಂಬಾ ತಪ್ಪು. ಚಿನ್ನ ಬೆಳ್ಳಿ ಕೆಲಸಗಾರರು ನಾವು ಕುಶಲಕರ್ಮಿಗಳು ತಯಾರು ಮಾಡುವಂಥ ಆಭರಣಗಳು ನೀವು ಮಾರ್ತೀರಾ, ನೀವಿಲ್ದಿರ ನಾವಿಲ್ದಿರ ನಿಮ್ಮ ವ್ಯವಹಾರ ನಡೆಯಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಅಂಗಡಿಗೂ ಒಬ್ಬ ಆಚಾರ್ಯನೇ ಚಿನ್ನ ಬೆಳ್ಳಿ ಕೆಲಸ ಮಾಡಿಕೊಟ್ಟಿರ್ತಾನೆ, ಅವ್ರನ್ನ ನೀವು ಇಷ್ಟು ಕಡೆಗಣಿಸಿ ಮಾತಾಡೋದು ತುಂಬಾ ತಪ್ಪು ಅಂತ ಹೇಳಿದಾಗ ಅವರು ಕ್ಷಮೆ ಯಾಚಿಸಿ ಅವ್ರು ಮತ್ತೆ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪದ ಹೇಗಂದ್ರೆ ವಿಶ್ವಕರ್ಮ ಸೃಷ್ಟಿಕರ್ತ ಅನ್ನೋದು ತಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು. ಇದೇ ರೀತಿಯಲ್ಲಿ ಕಾಲಾನುಕಾಲಗಳು, ವರ್ಷಾನುವರ್ಷಗಳು, ಸಾವಿರಾರು ವರ್ಷಗಳಿಂದ ಚಿನ್ನ ಬೆಳ್ಳಿ ಕೆಲಸಗಾರಗಳನ್ನು ನಾವು ಚಿನ್ನ ಬೆಳ್ಳಿ ಆಭರಣಗಳನ್ನು ತಯಾರಿಸುತ್ತಾ ಶ್ರಮಿಸುತ್ತಾ ಒಂದು ಶೋರೂಮ್ ಆಗಿರೋ ಅಂತ ಏಳಿಗೆ ನಮ್ಗಿಲ್ಲ. ನಾವೆಲ್ಲ ಇವತ್ತಿಗೂ ಕೆಲಸ ಮಾಡ್ಕೊಂಡೇ ಇದ್ದೀವಿ. ಆ ಒಂದು ಯೋಚನೆ ಮಾಡ್ಬೇಕು ಅವರ ಮಾತನ್ನ. ಅವ್ರು ಇಷ್ಟು ತಗೊಳ್ತಾರೆ, ನಾವ್ ಇಷ್ಟು ತಗೊಳ್ತೀವಿ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಕೆಲಸಗಾರನಿಗೆ, ಆಚಾರಿಗೆ ಅವ್ರು ಎಷ್ಟು ಕೊಡ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು, ನಾವು ಹೇಳ್ಬೇಕಾಗಿಲ್ಲ. ಆ ಪದ ಅವರು ತುಂಬಾ ತಪ್ಪಾಗಿ ಬಳಸಿದ್ದಾರೆ. ಈ ತರದ ಒಂದು ಏನ್ ಹೇಳ್ತೀರಾ, ಅವರು ಜಾಹೀರಾತು ನೀಡಕ್ಕೆ ನಮ್ಮನ್ನು ಬಳಸ್ಕೊಂಡು ತಪ್ಪಾಗಿ ಮಾತಾಡೋದಕ್ಕೆ ಅವರು ಬಹಿರಂಗವಾಗಿ ಮಾಧ್ಯಮದ ಮೂಲಕ ಅವರು ಕ್ಷಮೆಯನ್ನು ಕೇಳಬೇಕು. ಇಲ್ಲದೇ ಇದ್ರೆ ವಿಶ್ವಕರ್ಮರೆಲ್ಲ ಒಗ್ಗೂಡಿ, ಚಿನ್ನ ಬೆಳ್ಳಿ ಕೆಲಸಗಾರ ರಾಜ್ಯಾದ್ಯಂತ ಒಗ್ಗೂಡಿ ಒಂದು ದೊಡ್ಡ ಪ್ರತಿಭಟನೆ ಅವ್ರ ವಿರುದ್ಧ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ನಾವು ಕೆಲಸದ ಮುಖಾಂತರ ನಮ್ಮ ಎಲ್ಲ ಮುಖಂಡರನ್ನು ಕರೆಸಿ ಮೀಡಿಯಾ ಮುಖಾಂತರ ಕ್ಷಮೆಯಾಚನೆ ಕೇಳಲೇಬೇಕು. ಇಲ್ಲದಿದ್ರೆ ಇದು ದೊಡ್ಡ ಪ್ರತಿಭಟನೆ ಆಗತ್ತೆ ಅನ್ನೋದು ನಮ್ಮ ಮಾತು.
ಯಾವುದೇ ಒಂದು ಅಸೋಸಿಯೇಷನ್ ಇದಿದ್ರು, ಮೆಂಬರ್ ಆಗಿದ್ರು, ದಯವಿಟ್ಟು ಅಸೋಸಿಯೇಷನ್ಸ್ ಅವರು ನಿಮ್ಮ ಮಾರಾಟಗಾರರು ಯಾರು ಜ್ಯುವೆಲರ್ಸ್ ಇದ್ದಾರೆ ಅವರಿಗೆ ನೀವು ನಿಮ್ಮ ಕಡೆಯಿಂದ ಒಂದು ಇದು ಕೊಡಿ, ಆಚಾರರನ್ನ ಕಡೆಗಣಿಸ್ಬೇಡಿ ಅಂತ ಹೇಳಿ. ನಾವಿಲ್ದಿರ ಅವರಿಲ್ಲ, ಅವ್ರಿಲ್ದಿರ ನಾವಿಲ್ಲ. ನಾವು ಮಾಡಿಕೊಡ್ಲೇಬೇಕಾಗುತ್ತೆ, ನಾವು ಮಾಡಿಕೊಡ್ಲೇಬೇಕು, ಅವ್ರು ವ್ಯಾಪಾರ ಮಾಡಲೇಬೇಕು. ಒಂದು ಉದಾಹರಣೆ ಏನು ಅಂದ್ರೆ, ಇವತ್ತು ನೋಡಿ ನಾವು ಅವ್ರಿಗೆ ಆ ಥರ ಆಗೋದಿಲ್ಲ. ಇನ್ನೂ ಒಂದು 4 ಶೋರೂಮ್ ಓಪನ್ ಮಾಡ್ತಾರೆ, ನಾವು ಅದೇ ಅಂಗಡಿಯೊಳಗೆ ಕೂತ್ಕೊಂಡು ಕೆಲಸ ಮಾಡ್ತಾ ಇದೀವಿ.